ಮಾತಾಡೋದನ್ನು ಸತ್ಯಂಪೇಟೆ ಅವರು ಮಾತಾಡ್ಬಿಟ್ಟಿದ್ದಾರೆ. ಬಹಳ ವಿಷಯಗಳನ್ನು ಬಿಚ್ಚಿ ಹೇಳಿದರು. ನಾವು ಎಷ್ಟು ಮಟ್ಟಿಗೆ ನಾನು ಲಿಂಗಾಯತ ಧರ್ಮ ಅಂತ ಕರೆಯೋಕ್ಕೆ ತಯಾರಿಲ್ಲ, ಅದು ಒಂದು ಸಂಸ್ಕಾರ, ಬಸವ ಧರ್ಮ ನಮ್ಮದು. ಮೊದಲಿಂದ ಬಸವ ಧರ್ಮ ಅನ್ಕೊಂಡು ಬಂದಿದ್ದರೆ ಈಗ ಬಂದಿರೋ ಸೊಡರೆಲ್ಲ ಉದುರೋಕಿದ್ದು. ಬಸವ ಧರ್ಮ ಲಿಂಗಾಯತ ಸಂಸ್ಕಾರ. ತಾಳಿ ಧರ್ಮ ಅಂತ ಕರೆಯಲ್ಲ ಯಾರು, ಪತಿವ್ರತ ಧರ್ಮ ಅಂತಾರೆ. ಚೈತನ್ಯ ನಮ್ಮದು ಜಡ ಅಲ್ಲ, ಚೈತನ್ಯ. ನಿನ್ನ ನೀನರಿತರೆ ನೀನೇ ದೇವ. ಹೆಚ್ಚಿಗೆ ಹೇಳಕ್ಕೆ ಹೋಗಲ್ಲ, 10 ನಿಮಿಷ ಕಳೆದು ಹೋಗತ್ತೆ, 2 ನಿಮಿಷ. ಎಲ್ಲರಿಗೂ ನಮಸ್ಕಾರ ಹೇಳೋತ್ತಿಗೆ 10 ನಿಮಿಷ ಕಳೀತಿತ್ತು. ಇಲ್ಲಿ ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟ. ಬರೀ ಭಾರತಕ್ಕೆ, ಕನ್ನಡಕ್ಕೆ ಇಷ್ಟಕ್ಕೆ ಸೀಮಿತ ಅಲ್ಲ, ಇಡೀ ವಿಶ್ವನೇ ತಗೊಂಡು ಹೇಳಿರುವಂಥದ್ದು. ಇದು ವಿಶ್ವಧರ್ಮ ಅನ್ನೋದಕ್ಕೆ ಮಾತು ಸಾಕ್ಷಿ. ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟ. ಇದರಲ್ಲಿ ಒಂದು ವಿಚಾರ, ನಾವು ಬಸವಣ್ಣನವರು ಗುರುಗಳು, ದಾರ್ಶನಿಕರು, ಯುಗ ಪುರುಷ, ಇವನ್ನು ತಿಳ್ಕೊಳಕ್ಕೆ ಎನಗಿಂತ ಕಿರಿಯರಿಲ್ಲ, ಶರಣರಿಗಿಂತ ಹಿರಿಯರಿಲ್ಲ. ಇಡೀ ಜಗತ್ತಿನ ಮೇಲೆ ನಾವೊಂದಿಷ್ಟು ಏರಿದ್ದೀವಿ ಅಂತಂದ್ರೆ ನಾನು ಅಲ್ಲ, ಎನಗಿಂತ ಕಿರಿಯರಿಲ್ಲ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರೂ 12ನೇ ಶತಮಾನದ ಅನುಭವ ಶರಣರ ಇಲ್ಲಿರೋದು. ಯಾರಿಗೂ ಹೇಳಬೇಕಾಗಿಲ್ಲ, ಇಲ್ಲಿ ಹೇಳೋರು ದೊಡ್ಡವರಲ್ಲ, ನಮಗಿಂತ ಅನುಭಾವಿಗಳು ಇಲ್ಲಿ ಕೂತ್ಕೊಂಡು ಕೇಳ್ತಾ ಇದ್ದಾರೆ. ಎಲ್ಲ ಅನುಭಾವಿಗಳು ಕೇಳ್ತಾ ಇದ್ದಾರೆ. ನಾವು ಕೆಲವೊಂದು ವಿಚಾರಗಳನ್ನು ಮುಟ್ಟಿಸೋದಷ್ಟೇ ಅವರಿಗೆ. ಇಲ್ಲಿ ಕೂತಿರ್ತಕ್ಕಂಥರಲ್ಲಿ ಏನು 1,96,000ಕ್ಕೆ ಮಿಕ್ಕು ಶರಣರು ಅಂತಾರೆ, ಅಷ್ಟಕ್ಕೆ ಅಲ್ಲ, ಮಿಕ್ಕು ಶರಣರು ಇಲ್ಲಿದ್ದಾರೆ.
ಅಮರ ಗಣಗಳು ಓದೋದು ಪುಸ್ತಕ ಇಡೋದಲ್ರಿ, ಇಲ್ಲಿದ್ದಾರೆ ನಮ್ಮ ಸಭೆ ಒಳಗೆ ಅಮರ ಗಣಗಳಿದ್ದಾರೆ, ನಮ್ಮ ಪೂಜ್ಯರು ಅಮರ ಗಣಗಳು ಸಭೆ ಒಳಗಿದ್ದಾರೆ, ಶರಣರಿದ್ದಾರೆ, ಅಮರ ಗಣಗಳಿದ್ದಾರೆ. ತಿಳಿದಿದ್ದು ನೋಡ್ತೀವಿ, ಯಾವ ವಿಚಾರ ಅವಿಚಾರವಾಗಿ ಬಂತು ಅದಕ್ಕೆ ಸ್ಪಂದಿಸಿದ್ದಾರೆ ನಮ್ಮ ಜನ. ಅದೇ ಮುಖ್ಯ, ಅವ್ರಿಗೆ ಅರ್ಥ ಆಗ್ತಾ ಇದೆ ಅನ್ನೋದಕ್ಕೆ ಇಲ್ಲಿ ಸ್ಪಂದಿಸಿದ್ರಲ್ಲ ಅದು ಮುಖ್ಯ, ಅರ್ಥ ಮಾಡ್ಕೊಳ್ತಿದ್ದಾರೆ. ಅಂದ್ರೆ ಇಲ್ಲಿ ಹೇಳೋರೇನೇ ತಿಳಿದವರಲ್ಲ, ತಿಳಿದವ್ರು ನಮ್ಮ ಸಭೆ ಒಳಗಿದ್ದಾರೆ. ಹಾಗಾಗಿ ಇಲ್ಲಿ ಆ 1,96,000 ಶರಣರಲ್ಲಿ ಈ ಅನುಭವ ಮಂಟಪದಲ್ಲಿರೋರೆಲ್ಲ ಶರಣರಿದ್ದಾರೆ, ಅನುಭಾವಿಗಳಿದ್ದಾರೆ, ಪೂಜ್ಯರಿದ್ದಾರೆ. ಈ ಎಲ್ಲರ ದಿವ್ಯ ಚರಣಕ್ಕೆ ಶರಣಾರ್ಥಿಗಳನ್ನು ಸಮರ್ಪಿಸಿ ಇವರೊಂದು ಮಾತು ಹೇಳಿದ್ರಲ್ವ, ಆಮೇಲೆ ಮಾತಾಡ. ನನಗಿಂತ ಕಿರಿಯರಿಲ್ಲ, ಒಂದೇ ಶಬ್ದಕ್ಕೆ ಹೇಳಿ ನಾನು ಮುಗಿಸ್ತೀನಿ. ಯಾಕೆ ನಮಗೆ ಟಿಕೆಟ್ ಕೊಟ್ಟಿರೋದೇ ಅಷ್ಟು, ಇಲ್ಲ ಕಂಡಕ್ಟರ್ ಇಳಿಸ್ತಾನೆ. ನನಗಿಂತ ಕಿರಿಯರಿಲ್ಲ, ಶರಣರಿಗಿಂತ ಹಿರಿಯರಿಲ್ಲ. ಸ್ವಲ್ಪ ಇದು ಆಲೋಚನೆ ಮಾಡಿಕೊಳ್ಳ್ರಿ. ಇವತ್ತು ವಿಶ್ವಕ್ಕೆ ಗುರುವಾಗಿರೋದು ಬಸವಣ್ಣವರು, ಬರೀ ಭಾರತಕ್ಕಲ್ಲ, ಮರ್ತ್ಯ ಲೋಕಕ್ಕೆ ತಗೊಂಡು ಹೇಳಿರೋದು ಬಸವಣ್ಣವರು. ಭಾರತಕ್ಕಷ್ಟೇ ಅಲ್ಲ, ಕನ್ನಡಕ್ಕಷ್ಟೇ ಅಲ್ಲ, ಎಲ್ಲ ಭಾಷೆಯನ್ನು ಎಲ್ಲ ಜನರನ್ನು ಒಪ್ಪಿಕೊಂಡಿರೋ ಧರ್ಮ, ಏಕೈಕ ಧರ್ಮ ಅಂದರೆ ಅದು ಬಸವ ಧರ್ಮ. ಇನ್ನೊಂದಿಲ್ಲ, ಇನ್ನೊಂದಿಲ್ಲ. ಎಲ್ಲ ಭಾಷೆ, ಎಲ್ಲ ಸಮಾಜ, ಎಲ್ಲಿ ವಿಪ್ರ ಮೊದಲ್ಗೊಂಡು ಸ್ವಪಚ ಕಡೆಯಾಗಿ, ಅರಸು ಮೊದಲ್ಗೊಂಡು ಆಳ ಕಡೆಯಾಗಿ ಎಲ್ಲಿಗೆ ಏರ್ಸಿದ್ರು ಹೇಳಿದರು, ಚೆನ್ನಯ್ಯನ ಹೇಳಿದರು, ಕಕ್ಕಯ್ಯನ ಹೇಳಿ ಎಲ್ಲಿಗೆ ಏರ್ಸಿದ್ರು? ಓ ಜಗತ್ತಿಗೆ ಮೂರು ದೇವರು ದೊಡ್ಡ ದೇವರದ. ಸೃಷ್ಟಿ ಮಾಡೋನೊಬ್ಬ, ಅದನ್ನು ಕಾಪಾಡೋನೊಬ್ಬ, ಅದನ್ನು ತೆಗಿಯೋನೊಬ್ಬ. ಯಾರು ಕೊಟ್ಟರು ಈ ನೌಕರಿನ? ಎಷ್ಟು ಸಂಬಳ ತಗೊಂತಾರೆ ಇವರು? ಬಸವಣ್ಣರೇ ಏನಂದ್ರು, ನಿನ್ನ ನೀನು ಅರಿತರೆ ನೀನೇ ದೇವ. ಇನ್ನು ಈ ಮಾತು ನಮ್ಮ ಜನಕ್ಕೆ ಅರ್ಥ ಆಗಿಲ್ರಿ. ಅಪ್ಪರು ಹೇಳಿದರು, ಲಿಂಗಾಯತರು ಮನೆ ಒಳಗೆ ಹೋದರೆ ಮ್ಯೂಸಿಯಂ ನೋಡ್ಬೋದು ಅಂತ. ದೇವ್ರ ಮನೆ ಅಂತ ಮಾಡಿರ್ತಾರೆ, ಇವ್ರ ಮನೆ ಅಲ್ರಿ, ದೇವ್ರ ಮನೆ ಅಂತ ಮಾಡಿರ್ತಾರೆ. ಒಂದು ಮ್ಯೂಸಿಯಂ ಇಡುವಷ್ಟು ಅದ್ರಾಗೆ ನಿಜವಾದ ದೇವ್ರು ಯಾವುವು, ಕಳ್ಳ ದೇವ್ರು ಯಾವುವು, ಸುಳ್ಳು ದೇವರು ಯಾವುವು ಅಲ್ರಿ. ಒಂದು ಉದಾಹರಣೆ ಹೇಳೋದಾದ್ರೆ, ಪ್ರತಿ ಒಂದು ದೊಡ್ಡ ದೊಡ್ಡ ದೇವಾಲಯದಾಗ ಕಳ್ತನ ಆಗ್ಬಿಟ್ಟಾವ.
ಹೊಡೆದಾಕ್ಯದ್ರಿ, ಭಾರಿ ಕಳ್ತನ ಇವತ್ತಿಗೂ ಆಗ್ತದ ಅಲ್ರಿ. ಒಂಚೂರು ವಿಚಾರ ಮಾಡ್ರಿ, ಅದು ದೇವರು ಜಗತ್ತನ್ನು ಕಾಪಾಡ್ತದೆ ಅಂತ ನಮಗೆ ತುಂಬಿಟ್ಟಿದಾರೆ ತಲೆ ಒಳಗೆ. ಆದರೆ ಆ ಕಳ್ಳತನಕ್ಕೆ ಬಂದ ಒಬ್ಬ ಭಕ್ತನಿಗೆ ಕುಂದಿರ್ಸ್ಕೊಂಡು ಬುದ್ಧಿ ಹೇಳಿದ್ದೇವ್ರು ಒಂದೂ ಇಲ್ಲ ಜಗತ್ತಿನಾಗ, ಒಂದೂ ಇಲ್ಲ ಅಲ್ರಿ. ಬಟ್ಟೆ ಎಣಸಿ ಇದು ಮಾಡಿ ನಿನಗೆ ಹಂಗಾಕತೆ, ನಿನಗೆ ಹಿಂಗಾಕತೆ, ಇನ್ನು ಅಮಾಸೆ ಒಳಗೆ ಅಂದ್ರೆ ಅವನಿಗೊಂದು 50,000 ಬೋಳಿಸ್ಬಿಡ್ತಾನೆ, ಬೋಳಿಸ್ಬಿಡ್ತಾನೆ ಅಲ್ರಿ. ಒಂದು ವಿಚಾರ ಮಾಡ್ರಿ, ಆ ದೇವರು ಅವನಿಗೆ ಹೇಳಲಿಲ್ಲ, ಪಂಚಾಂಗದವ್ರು ಯಾರು ಹೇಳಲಿಲ್ಲ ಇಂಥ ತಾವು ಕದ್ಕೊಂಡು ಹೋಗೋದನ್ನು ಇಲ್ಲದೇನೆ ಅಂತ. ಪೊಲೀಸ್ನವ್ರು ಸಾಕಿ ನಾಯಿ ಹಿಡ್ಕೊಂಬಂತ್ರಿ ಕಳ್ಳನ್ನ, ನಾಯಿಗಿಂತ ಕಳ್ಳ ಅಲ್ಲ ಅಲ್ಲ ಬಿಡ್ರಿ, ಅಲ್ಲ ನಾಯಿನೂ ದೇವ್ರೆ, ಮನಸ್ಸನ್ನು ಓಡಾಡಕ್ ಬಿಡಲ್ಲ ನಾಯಿ ದೇವ್ರ. ಎಷ್ಟು ವಿಚಾರ ಹೇಳಿದ್ರು ಹೇಳಿದ್ರು, ಎಷ್ಟು ವಿಚಾರ ನೀವು ತಿಳ್ಕೊಂಡಿದ್ದೀರಿ, ಇಲ್ಲಿ ತಿಳ್ಕೊಂಡರೇ ಇದ್ದೀವಿ, ಇಲ್ಲಿ ಬಂದಿರೋರೆಲ್ಲ ಶರಣರೇ ಇದ್ದೀವಿ. ಈ ವಿಚಾರ ನಾವು ಗಟ್ಟಿಯಾಗಿ ಆಲೋಚನೆ ಮಾಡ್ಕೋಬೇಕು. ಇನ್ನೂ ನಂಬಿಕೆ ಬಂದಿಲ್ಲ ಲಿಂಗ ಕಟ್ಕೊಂಡರಿಗೆ ನೀನೇ ದೇವ್ರು ಅಲ್ರಿ. ತಾಳಿ ಕಟ್ಕೊಂಡ ನಮ್ಮ ಮಗಳು ಮುತ್ತೈದಾಗ ಬದಲಾವಣೆ ಆಗಿಲ್ಲೇನ್ರಿ? ಮೊದಲು ಮುತ್ತೈದೆ ಅಂತ ಕರಿತೀವೇನು? ಇಲ್ಲ, ನಾವೇ ಎಲ್ಲರೂ ಹಿರಿಯರು ಸೇರಿ ತಾಳಿ ಸಂಸ್ಕಾರ ಮಾಡ್ತೀವಿ. ಸಂಸ್ಕಾರ ಮಾಡಿದ ಗಳಿಗೆ ಒಳಗೆ ಅಲ್ಲಿ ನಮ್ಮ ಮಗಳಿಲ್ಲ, ಇಲ್ಲಿ ನಮ್ಮ ಮಗ ಇಲ್ಲ, ಇಬ್ಬರದ್ದು ಪರಿವರ್ತನೆ ಆಗೋತು. ಇವರು ಪುರುಷ ಆದರೂ ಅವರು ಮುತ್ತೈದೆಯರಾಗತ್ತು. ಇನ್ನು ಜೀವನ ಪರ್ಯಂತರ ಅವ್ರು 100 ವರ್ಷ ಬಾಳಿದ್ರು ಮುತ್ತೈದೆ ಕುಮಾರಿ ಮಗಳಾಗಕ್ಕೆ ಬರಲ್ಲ. ಎಂಥ ಅದಕ್ಕೆ ಸಂಸ್ಕಾರ ಅನ್ನೋದು. ಆ ಸಂಸ್ಕಾರ ಕೊಟ್ಟಿರೋದು ಬಸವಣ್ಣವರು. ಇದನ್ನು ನೆನೆಸ್ಕೋಬೇಕು. ಮಾನವನನ್ನ ಮಹಾದೇವ ಆಗೋದು ಅಂದರೆ ಇನ್ನೂ ನಮ್ಮವರಿಗೆ ಇಲ್ಲ ಇಲ್ಲ ಎಲ್ಲ ಬಿಡ್ರಿ, ಮಾತಾಡ್ತೀವಿ, ಆದರೆ ಅದರ ಸಾರ ಸಂಬಂಧ ಇಲ್ಲ. ನಾನು ಮೊದಲು ಒಂದು ಮಾತು ಹೇಳಿದೆ, ನನಗಿಂತ ಕಿರಿಯರಿಲ್ಲ, ಶರಣರಿಗಿಂತ ಹಿರಿಯರಿಲ್ಲ ಅಂತ. ಅದು ಒಂದು ವಿಷಯ ಒಡೆದು ಮುಗಿಸ್ತೀನಿ. ಇಲ್ಲಿ ಕೇಳ್ತೀವಿ, ಇದನ್ನು ಯಾರಲ್ಲಿ ನಾವು ಕಾಣ್ತೀವಿ ಅಂದರೆ, ನಾವೆಲ್ಲರಿಗೂ ಜನ್ಮದಾತೆಯಾಗಿ ಯಾವ ನಮ್ಮ ತಾಯಿ ನಿಂತಿದ್ದಾಳಲ್ಲ, ಆಕೆಯಲ್ಲಿ ಮಾತ್ರ ಇದನ್ನು ಕಾಣ್ತೀವಿ ನಾವು, ಇನ್ಯಾರಲ್ಲೂ ಕಾಣೋಕ್ಕಾಗಲ್ಲ. ಆ ತಾಯಿಯಲ್ಲಿ ಕಾಣ್ತೀವಿ. ತಾಯಿಯಲ್ಲಿ ಮದುವೆಗೆ ಮುನ್ನ ಸಿಟ್ಟು ಮಾಡ್ಕೊಂಡಿದ್ದು ಅದು ಮಾಡಿಸಿಲ್ಲ, ಗತಿಗೆಟ್ಟಿದ್ದೆ ಅಂತ ಸೀರೆ ತಂದಾಗ, ಜೀವನದ ಸಾರ ಊಟ ಮಾಡಿದ ಮೇಲೆ, ಒಂದು ಮಗುವಿಗೆ ಜನ್ಮ ಕೊಟ್ಟ ಮೇಲೆ ಆ ಮಗು ತಗೊಂಡಿದ್ದು ನನ್ನ ಬಂಗಾರ ಅಂತಳ ತಾಯಿ. ಆ ಮಗು, ಇವೆಲ್ಲ ಬಂಗಾರ ಅಲ್ಲ, ಇವೆಲ್ಲ ಬಟ್ಟೆ ಬರೆಯಲ್ಲ. ಆಕೆ ಮಗು ತಗೊಂಡು ಇದು ನನ್ನ ಬಂಗಾರ, ಈ ಒಡವೆ ಅಲ್ಲ, ಇದು ನನ್ನ ಬಂಗಾರ. ಅಷ್ಟೇ ಬಿಡಲ್ರಿ, ಅವ್ರ ಹೃದಯ ಇಲ್ಲಿ ಬಸವಣ್ಣವ್ರು ಅರ್ಥ ಮಾಡ್ಕೋಬೇಕಾದ್ರೆ ತಾಯಿ ಅರ್ಥ ಮಾಡ್ಕೋಬೇಕು. ಆ ಹೃದಯ ಆ ಮಗುನ ಮೇಲೆ ಎತ್ಕೊಂಡು ಇದು ನನ್ನ ರಾಜ ಅಂತಾಳೆ. ನನ್ನ ರಾಜ ಬೇರೆ ಇದಲ್ಲ, ಈ ದೇಶದ ರಾಜಕ್ಕೆ ಲೆಕ್ಕಿಲ್ಲ. ಆ ಭಾವ ಇದೆಯಲ್ಲ, ಆ ಭಾವ ಇದೆಯಲ್ಲ, ನಾವೆಲ್ಲ ಇಷ್ಟು ಮಟ್ಟಿಗೆ ಬೆಳೆಯೋದಕ್ಕೆ, ಜ್ಞಾನಿಗಳಾಗೋದಕ್ಕೆ ಆ ತಾಯಿ ಗುಣ, ತಾಯಿ ಗುಣ. ಆಮೇಲೆ ತಾಯಿ ಅಷ್ಟಿರಿದ ಅಲ್ರಿ, ಆ ಮಗು ತಂದೆ ತಾಯಿ ಜನ್ಮ ಕೊಟ್ಟಿದ್ದು ಯಾರು ಅಂದ್ರೆ ಆ ಮಗು. ಆ ಮಗು ಬರ್ದಿದ್ರೆ ತಂದೆನೂ ಇಲ್ಲ, ತಾಯಿನೂ ಇಲ್ಲ, ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ, ಯಾರೂ ಇಲ್ಲ. ಆ ಮಗು ಹುಟ್ಟಿದ ಕೂಡಲೇ ಏನಂತ, ಅಮ್ಮ ಅಮ್ಮ ಅಮ್ಮ. ಪ್ರಭುದೇವರು ಬಸವಣ್ಣವರು ಇದ್ರ ಕೌತುಕನ ಬಿಚ್ಚಿಡ್ತಾರೆ. ಅರ್ರ ತಾಯಿ ಕತ್ತಲೆ ಕೋಣೆ ಒಳಗಿತ್ತದು, ಕತ್ತಲೆ ಕೋಣೆ ಒಳಗಿತ್ತು, ಜಗತ್ತೇ ಗೊತ್ತಿಲ್ಲ. ಇಲ್ಲಿ ಹೊರಗೆ ಬಂದ ಕೂಡಲೇ ಅದ್ರ ಬಾಯಿಂದ ಬಂದಿದ್ದೇನು? ಅಮ್ಮ ಅಮ್ಮ. ಎಲ್ಲ ಮಂತ್ರಕ್ಕೂ ನೀವು ಮೊದಲು ಓಂ ತಿರಲ್ಲ, ಓಮ ಅಮ್ಮ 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 ಹೋಗೋದು ಓಂ ಆಗಿರೋದು. ಆ ಓಂಕಾರ ಸ್ವರೂಪ ತಾಯಿ ಎದುರಿಗಿಟ್ಕೊಂಡು ಕಾಮ ಐತೇನ್ರಿ ಇಲ್ಲಿ? ಅಕ್ಕಮಹಾದೇವಿ ಹೇಳ್ತಾಳೆ, ಏ ಮಲ್ಲಿಕಾರ್ಜುನ, ಕಾಮನನ್ನು ಸುಟ್ಟು ಮನ್ಮಥನನ್ನ ಉಳಿಸಿದೆ, ಮನ್ಮಥನ ತಲೆಯ ಬರಹ ತೊಡೆದಿನಿ ಅಂತ ಅಕ್ಕಮಹಾದೇವಿ. ರೋಮಾಂಚನ ಆಗ್ಬೇಕು ನಮ್ಮ ಹೆಣ್ಮಕ್ಳು, ರೋಮಾಂಚನ ಆಗ್ಬೇಕು. ಜಗತ್ತಿನ ಮೇಲೆ ಎಲ್ಲಿ ಹುಡುಕಿದ್ರು ಸಿಗಲ್ಲ. ಹಾಗೆ ನನಗಿಂತ ಕಿರಿಯರಿಲ್ಲ ಅಂದರೆ ತಾಯಿ ನೆನೆಸ್ಕೋಬೇಕು. ಯಾವಾಗ ಮಗು ಈ ಜಗತ್ತಿಗೆ ಬಂತು, ಆಕೆ ಗೊತ್ತಿಲ್ಲದೆ, ಆ ತಾಯಿಗೆ ಗೊತ್ತಿಲ್ಲದೆ ಆ ಹೃದಯ ಪರಿವರ್ತನೆ ಆಗ್ತದ್ರಿ. ಕರುಣೆ, ಗುರುಪಾದೋದಕ ತಗೋಬೇಕಾದ್ರೆ ಏನು ಹೇಳ್ತೀರಿ? ಕರುಣೆ ಎಲ್ಲಿಗೆ ಬರ್ತಾ ಐತೆ? ಕರುಣೆ, ಪ್ರೀತಿ, ವಾತ್ಸಲ್ಯ, ಮಮತೆ, ದಯೆ, ಅನುಕಂಪ, ಯಾವ ದೇವರಲ್ಲೂ ಇಲ್ಲದೆ ಇರೋದನ್ನ ಅಲ್ಲಿ ಉತ್ಪತ್ತಿ ಆಗ್ಬಿಡುತ್ತೆ ತಾಯಿ ಹೃದಯದ. ನಿನ್ನ ನೀನು ಅರಿತರೆ ನೀನೇ ದೇವ.
ನಾನ್ಯಾರು? ಈಗ ನಾವೊಂದು ಪ್ರಶ್ನೆ, ಬ್ರಹ್ಮ ಸೃಷ್ಟಿ ಮಾಡ್ದ, ಇಲ್ಲಿ ಕುತ್ಕೊಂಡಿರೋರು ನಾವು, ನಮ್ಮನ್ನ ಬ್ರಹ್ಮ ಸೃಷ್ಟಿ ಮಾಡೇನ ಏನು ನಮ್ಮ ಅಪ್ಪ ಅಮ್ಮನಿಂದ ಇಲ್ಲಿ ಹುಟ್ಟು ಬಂದ? ಬ್ರಹ್ಮ ಅಂದರೆ ನಾವು ಹೇಳೋ ತತ್ವಕ್ಕೆ ನಾವು ತಿಳ್ಕೊಂಡಿರೋ ವಿಚಾರ ಏನಾಗತ್ತೆ ನೋಡಿ. ಅವನು ನಮ್ಮ ಹುಡ್ಸ್ಯಾನೆ. ನಿಮ್ಮೊಳಗೆ ಶಕ್ತಿ ಇದೆ, ಬಸವಣ್ಣರ ತೋರಿಸಿದ್ದು. ಜನ್ಮದಾತ ನೀನೇ ಇದೀಯ, ಸಕಲ ತತ್ವ ನಿನ್ನೊಳಗಡಗಿದೆ. ಈಗ ನೀವು ಜನ್ಮ ಕೊಟ್ಟಿದ್ರಲ್ಲ ಮಕ್ಕಳಿಗೆ, ಆ ಮಕ್ಕಳನ್ನ ಬ್ರಹ್ಮ ಹುಡ್ಸ್ಯಾನ ನಿಮಗೆ ಹುಟ್ಟಿಯವು. ಏ ಅಸಹ್ಯ ಬಿಡ್ರಿ, ಅಸಹ್ಯ ಅಂದ್ರೆ ಅಸಹ್ಯ. ಹುಟ್ಟಿದ ಮೇಲೆ ಆ ಮಕ್ಕಳನ್ನ ಸಾಕಿರೋರು, ಓ ವಿಷ್ಣು ಲಕ್ಷ್ಮಿ ಜೀವ ಬಿಡ್ತಾರೆ, ಲಕ್ಷ್ಮಿ ಅಯ್ಯ ಜೀವ ಬಿಡ್ತಾರೆ ಜೀವನ. ಯಾರು ಯಾರು ನಮ್ಮ ತಂದೆ ತಾಯಿ ಕಾಪಾಡಿರೋದು ಇವರೇ ಹೊರತು ಅವ್ರು ಯಾರು ಬಂದಿಲ್ಲ. ಪಾಠ ಹೇಳ್ಕೊಡೋದಕ್ಕೆ ಸರಸ್ವತಿ ಬಂದಿಲ್ಲ ಇಲ್ಲಿ ನಮ್ಮ ಕುತ್ತಿಯಾರ ಗುರುಗಳೆಲ್ಲ. ಇವ್ರ ಪಾಠ ಹೇಳೋದು ಅವರೇ ಕೈ ಮುಟ್ಸೋದು, ಇವ್ರು ದುಡಿಯೋದು ಹೊಟ್ಟೆ ಕಟ್ಟಿ ಅವರೇ ಕೈ ಮುಟ್ಸೋದು. ಅಂದ್ರೆ ಇವ್ರನ್ನ ತುತ್ತನ್ನ ನೋಡ್ರಿ, ಇಲ್ಲಿ ಆ ಶರಣರನ್ನ ನಾವು ಹೊಗಳಿಕೆ ಹೊನ್ನಶೂಲ ಅಂತಾರೆ. ಅದ್ಭುತವಾಗಿರ್ತಕ್ಕಂಥ 12ನೇ ಶತಮಾನದ ಆ ಗುಣಗಳು ನಮ್ಮೆಲ್ಲರಲ್ಲೂ ಅದಾವ. ನಮ್ಮ ಅಪ್ಪಾಜಿಯವರು ನೋಡ್ಬೇಕು ನಾವು, ಎನಗಿಂತ ಕಿರಿಯರಿಲ್ಲ ನೋಡಬೇಕು. ಕಾವಿ ಬಟ್ಟೆ ಹಾಕ್ಕೊಂಡು ಮಹಾ ಜಗದ್ಗುರುಗಳ ಕೂತಿದ್ರು ಕೂಡ ಪ್ರತಿ ಶರಣರನ್ನ ಸೇವೆ ಮಾಡ್ತಾರೆ, ಮಾಡ್ತಾ ಹೋಗಿ ನೋಡಿ, ಶರಣರ ಸೇವೆ ಮಾಡ್ತಾರೆ. ಅಲ್ಲಿ ಇರೋದು ಬಸವಣ್ಣರ ತತ್ವ ಸಾರ ಇರೋದು ಅಲ್ಲಿ. ಹಾಗಾಗಿ ಹೆಂಗೆ ತಾಯಿ ಈ ಜಗತ್ತಿಗೆ ಮಗುವನ್ನು ಎತ್ತಿ ಎಲ್ಲರಿಗಿಂತ ಮೇಲ್ ಮಾಡಿದ್ಲು ಬಸವಣ್ಣನವರು, ಜಗತ್ತಿನ ಮೇಲೆ ಇನ್ಯಾವ ಗುರುಗಳು ಇಲ್ಲ. ನೋನು ಗುರು ಮಲತ್ರಯಗಳೆಲ್ಲ ತುಂಬಿದವೆ ವಜ್ರದ ಉಂಗುರುಗಳು. ಬಡವರಿಗೆ ಆಶೀರ್ವಾದ ಮಾಡಿದ್ರೆ ಅವ್ರು ಶ್ರೀಮಂತರ ಹಾಕ್ಯಾರ್ರಿ. ಒಬ್ಬನ ಬಡವನ್ ಕರ್ಕೊಂಬಂದು ಇವನು ಎಷ್ಟು ಸೀತ ನೀವು ಆಶೀರ್ವಾದ ಮಾಡಿಸಿ. ಅವನು ಅದಕ್ಕೆ ಕಾಯಕ ಕೊಟ್ಟರು, ಜೀವನ ಉದ್ಧಾರಕ್ಕೆ ಕಾಯಕ. ಯಾರು ಹಂಗಿಲ್ಲ, ಯಾರು ಹಂಗಿಲ್ಲ. ಆತ್ಮೋದ್ಧಾರಕ್ಕೆ ಶಿವಯೋಗ ಕೊಟ್ಟರು, ಜೀವನ್ ಮುಕ್ತಿಗೆ ಶಿವಯೋಗ, ಆತ್ಮೋದ್ಧಾರಕ್ಕೆ. ನಿಮಗೆ ನಾವು ಲಿಂಗ ಕೊಟ್ಟಿದ್ರು ನೋಡ್ರಿ, ಲಿಂಗ ತಾಳಿ ಕಟ್ಟಿ ಕೂಡ ಅವ್ರು ಹೆಂಗೆ ಮುತ್ತೈದೆಯರಾದ್ರು, ಲಿಂಗ ಕಟ್ಟಿದ ತಕ್ಷಣಕ್ಕೆ ನೀನು ಶಿವಸ್ವರೂಪ. ಆ ಜನ್ಮ ಹೋದ್, ತಂದೆ ತಾಯಿ ಜನ್ಮ ಹೋದ್. ಹಾಗಾಗಿ ನಾವು ಇವು ತಿಳ್ಕೋಬೇಕು, ಎನಗಿಂತ ಕಿರಿಯರಿಲ್ಲ ಅಂತ ಬಸವಣ್ಣವ್ರು ಹೇಳಿರಲ್ಲ, ಇಡೀ ಜಗತ್ತು ದೊಡ್ಡದಾತ್ರಿ. ಇದನ್ನ ಅರ್ಥ ಮಾಡ್ಕೋಬೇಕು. ಇಡೀ ಜಗತ್ತು ದೊಡ್ಡದು ಮಾಡಿದ್ರು. ನಿನ್ನ ಅರಿವು ಗುರು ಹೇಳಿದರು, ನಿನ್ನಾಚಾರ ಲಿಂಗ ಅನುಭವ ಜಂಗಮ ಹೇಳಿದರು, ಅದಕ್ಕೆ ಹೇಳಿದರು ನಿನ್ನ ಅರಿವು ಗುರುವಾಗಿದೆ, ನೀನು ಇದನ್ನು ತಿಳಿಬೇಕು. ಇದೇ ಅರಿವು, ಆತ್ಮದ ಅರಿವು. ಗುರು ಆತ್ಮದ ಆಚಾರ ಲಿಂಗ, ಆತ್ಮದ ಅನುಭವ ಜಂಗಮ. ಇದನ್ನು ನಾವು ತಿಳ್ಕೋಬೇಕು. ಜಗತ್ತಿನ ಮೇಲೆ ಎತ್ತಕ್ಕೆ ನಮ್ಮ ತಾಯಿ ಸಣ್ಣಳಾದರೂ ಕೂಡ ಮಗನಂಗೆ ಮೇಲೆತ್ತಿ ದೊಡ್ಡದನ್ನಾಗಿ ಮಾಡಿದ್ಲು. ಬಸವಣ್ಣನವರು ತಾವು ಕಿರಿಯರನ್ನು ನಿಂತ್ಕೊಂಡು ಇಡೀ ನಮ್ಮ ಶರಣ ಸಮೂಹ ಎತ್ತಿದ್ರು. ಎಲ್ಲಿವರೆಗೆ ಎತ್ತಿದ್ರು? ಏನು ಕಾಲಾತೀತರು, ಕೈಲಾಸದಾಗಿದ್ದಾರೆ, ವೈಕುಂಠ ಬ್ರಹ್ಮಲೋಕ ಪರಂಧಾಮದಾಗೆಲ್ಲ ಇದ್ದಾರೆ. ಹರನಿಗಿಂತ ಅಧಿಕ ನಮ್ಮ ಶರಣರು. ಏನ್ರಿ, ನಾವು ನಮ್ಮನ್ನು ಅರಿದೇನೆ ನಾವು ಏನೇನೋ ಮಾತಾಡ್ತಾ ಇದೀವಿ. ಆಗಲಿ, ಆದ್ದರಿಂದ ಅವ್ರು ಕಿರಿಯರಾಗಿದ್ದು ಹಿರಿತನಕ್ಕೆ ಬಂದರು. ಇವತ್ತು ತಾನು ಕಿರಿಯ ಅಂದರೆ ತಾಯಿ ಕಿರಿಯಳಲ್ಲ, ಅಮೃತ ಕೊಟ್ಟವಳು ತಾಯಿ. ಆ ಅಮೃತ 100 ವರ್ಷಕ್ಕೆ ಚಿರಂಜೀವತ್ವವನ್ನು ಕರುಣಿಸಿರೋದು ಆ ಅಮೃತ. ಇನ್ಯಾವುದೋ ಒಂದು ಕಳ್ಳ ಅಮೃತ ಕುಡಿಯೋಕೆ ಹೋಗಿಲ್ಲ, ಕಳ್ಳ ಜೀವನ ಇಲ್ಲ, ಸತ್ಯದ ಜೀವನ ಸಾಕ್ಷಾತ್ಕಾರ ನಮಗೆ ಕೊಟ್ಟಿದ್ದಾರೆ. ಪ್ರತಿ ಒಂದು ಶಬ್ದನೂ ಕೂಡ ಒಂದೊಂದು ಗ್ರಂಥ ಬರೆಯುವಷ್ಟು ಒಂದೊಂದು ಶಬ್ದ ಆ ರೀತಿ ಇದ್ದಾವೆ. ಆದ್ದರಿಂದ ನೀವೆಲ್ಲ ತಿಳಿದವರಿದ್ದೀರಿ. ಇಲ್ಲಿ ಪೂಜ್ಯರು ಮಹಾತ್ಮರು ಎಲ್ಲ ಇದ್ದಾರೆ. ಈ ಎಲ್ಲ ವಿಚಾರನ ತಮ್ಮಲ್ಲಿ ಹರಿಕೆ ಮಾಡಿಕೊಂಡು ಮುಗಿಸ್ತೀವಿ. ಶರಣು ಶರಣ.